ನಿಖಿಲ್, ಎಲ್ಲಿದೀಯಪ್ಪ? ಮನೆ ಬಾಡಿಗೆ ಕಟ್ಟಕ್ಕಾಗದೇ ಇರೋರೆಲ್ಲ ನನ್ನ ಬಗ್ಗೆ ಮಾತಾಡೋಂಗಾಯ್ತು ಅಂತ ನಮ್ಮ ರಾಕಿಂಗ್ ಸ್ಟಾರ್ Yash ಬಗ್ಗೆ ವ್ಯಂಗ್ಯವಾಗಿ ಮಾತಾಡಿದೀಯ. ಒಪ್ಕೊಳ್ಳೋಣ ಗುರು, ಅವ್ರು ಕಷ್ಟದಲ್ಲಿದ್ದರು ಮನೆ ಬಾಡಿಗೆ ಕಟ್ಟಕ್ಕಾಗಿಲ್ಲಪ್ಪ, ಅದು ಅವ್ರ ಪರ್ಸ್ನಲ್ಲು. ನೀನು ಪಾಪ ಹುಟ್ಟದಾನೆ ಚಿನ್ನ ಸ್ಪೂನ್ ಹಿಡ್ಕೊಂಡು ಹುಟ್ಟಿರೋನು. ನಿಮ್ಮಪ್ಪ ಬೇರೆ CM, ನಿಮ್ಮ ತಾತ ಬೇರೆ ಮಾಜಿ ಪ್ರಧಾನಮಂತ್ರಿ. ಅಯ್ಯಯ್ಯೋ, ನಿಮ್ಮ ದೊಡ್ಡಪ್ಪ ರೇವಣ್ಣವರು ಹೋ ಫೇಮಸ್ಸು ನಿಂಬೆಹಣ್ಣು ಸೇಲ್ ಮಾಡೋದ್ರಲ್ಲಿ. ಅಂಥವ್ರಿಗೆ ಹುಟ್ಟಿರೋ ನನ್ನ ಮಗ ನೀನು ಮಾತಾಡ್ತೀಯಲ್ಲಲ್ಲಿ. ಅದು ನಮ್ಮ ರಾಕಿಂಗ್ ಸ್ಟಾರ್ Yash ಬಗ್ಗೆ. ಅವರಪ್ಪ ಆರ್ಡಿನರಿ KSRTC bus driver. ನಮ್ಮ ರಾಕಿಂಗ್ ಸ್ಟಾರ್ Yash ಈ ಮಟ್ಟಕ್ಕೆ ಬರಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಇಡೀ ಕರ್ನಾಟಕ ಜನತೆಗೇನೆ ಗೊತ್ತು. ನಿಮ್ಮ ಥರ ಕಂಡವ್ರ ದುಡ್ಡು ಇಟ್ಕೊಂಡು ಮೆರಿತಾ ಇಲ್ಲ ಏನಪ್ಪ. ಇನ್ನೊಂದ್ಸರಿ ನಮ್ಮ ಡಿ ಬಾಸ್ ಬಗ್ಗೆ ಆಗಲಿ, ರಾಕಿಂಗ್ ಸ್ಟಾರ್ Yash ಬಗ್ಗೆ ಆಗಲಿ ಮಾತಾಡ್ಬೇಕಂದ್ರೆ ನನ್ನ ಮಗನೇ 1000 ಸಲ ಯೋಚನೆ ಮಾಡಿ ಮಾತಾಡು. ನಿಖಿಲ್, ಎಲ್ಲಿದೆಯಪ್ಪ? ಬೇಗ ಆನ್ಸರ್ ಮಾಡ್ಗುರು, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ.
ನಮಸ್ಕಾರ. ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಗಳೇ, ಏನ್ ಸ್ವಾಮಿ ಇದು ನೀವು ಇಂಥ ಕುತಂತ್ರ ರಾಜಕೀಯ ಮಾಡ್ತಾ ಇದೀರಲ್ರಿ, ಏನ್ರಿ? sumalatha sumalatha ಅಂತ ಇವ್ ಮೂರೇ ಜನ ನಾಲ್ಕೇ ಜನ ಮೂರೇ ಜನ ಇದ್ದು ಸ್ವಾಮಿ. ಎಲ್ಲಿ ದೇಶದಲ್ಲಿ ಇನ್ನೆಲ್ಲಿ ಇದು ಹುಡುಕ ಕರ್ಕೊ ಬರ್ಬೇಕಾಯ್ತು ಸ್ವಾಮಿ, ನಿಲ್ಸ್ಬೇಕಾಯ್ತು. Mandya ಜಿಲ್ಲೆ ಮತದಾರರು ಯಾರಿಗಾಗ್ತದೆ ಅಂತ ನೋಡ್ಬೇಕಿತ್ತು. ಇಂಥ ಥರ್ಡ್ ಕ್ಲಾಸ್ ರಾಜಕೀಯ ಮಾಡಬೇಡಿ ಸ್ವಾಮಿ. ಎಲ್ಲವೇ ನಿಮ್ಮನ್ನ ನೋಡಿ, ಯಾಕೇಳಿ ನೀವು ಒಬ್ಬ ಮುಖ್ಯಮಂತ್ರಿಗಳು, ನೀವೊಂದು ಸ್ಟೇಟಸ್ ಅಲ್ಲಿ ಇದ್ದೀರಿ, ಅದನ್ನ ನೀವು ಉಳಿಸ್ಕೊಳ್ಳಿ. ನಿಮ್ಮನ್ನ ನೋಡಿ ಎಲ್ಲರೂ ಇದನ್ನೇ ಕಲ್ತ್ಕೋಬೇಕಾಯ್ತು ಸ್ವಾಮಿ. ನೀವು ಒಂದು ಸ್ಟೇಟಸ್ ಅಲ್ಲಿ ಇದ್ದೀರಿ, ನಿಮ್ಮನ್ನ ಮರ್ಯಾದೆ Mandya ಜಿಲ್ಲೆಯಲ್ಲಿ ಇತ್ತು ಇದೆ, ಅದನ್ನ ಉಳಿಸ್ಕೊಳ್ಳಿ. ಇಂಥ ಥರ್ಡ್ ಕ್ಲಾಸ್ ವ್ಯವಹಾರ ಮಾಡಿ ನೀವು ಲೋ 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 ಲೆವೆಲ್ ಇಳಿಕೋಬೇಡಿ. ಇದನ್ನ ಈಗ sumalatha sumalatha ಅಂತ ಹಾಕಿದ್ದೀರಲ್ವಾ, ಇದು ನೀವು ಜನಗಳನ್ನ ಮತದಾರರನ್ನ ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ನೀವು ಇದನ್ನ ಮಾಡಿದಿರಿ. ಆದ್ರೆ Mandya ಜಿಲ್ಲೆ ಮತದಾರರು ಯಾರು ಇಲ್ಲಿ ದಡ್ರಲ್ಲ, ಅವಿದ್ಯಾವಂತರು ಅಲ್ಲ ಸ್ವಾಮಿ. ಇದು ಅಂಬರೀಷ್ ಹೆಂಡತಿ ಯಾರು ಅಂತ ಗೊತ್ತು, ಇವರೆಲ್ಲ ಅಂಬರೀಷ್ ಹೆಂಡತಿದ್ದೀರಾ? ಅಂಬರೀಷ್ ಹೆಂಡತಿ sumalatha ಯಾರು ಅಂತ ಜನಕ್ಕೆ ಗೊತ್ತು. ನೀವು ಎಷ್ಟು ಜನ ತಂದು ಹಾಕಿದ್ರು ಮತದಾರರು ಯಾರಿಗ ಹಾಕ್ಬೇಕು ಅವ್ರಿಗೆ ಹಾಕೋದು. ಅದನ್ನ ಮತದಾರಗಳ ಯಾರು ಯಾರು ನಮ್ಮ Mandya ಜಿಲ್ಲೆಯ ಅಕ್ಕ ತಂಗಿರೇ ಅಣ್ಣ ತಂದಿರು ಯಾರೇ ಆದ್ರೂ ನೋಡಿ ಯೋಚನೆ ಮಾಡಿ, ಚಿಹ್ನೆ ನೋಡಿ ಮತ ಹಾಕಿ. ಇದು ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಇವರು sumalatha sumalatha ಅನ್ನೋ ಇನ್ನೂ 10 ಜನ ತಂದು ಹಾಕ್ಲಿ, ತಲೆ ಕೆಡಿಸ್ಕೋಬೇಡಿ. ಅಂಬರೀಷ್ ಅಣ್ಣನ ಮೇಲೆ ಅಭಿಮಾನ ಇದ್ರೆ ಓಟ್ ಹಾಕ್ತೀವಿ, ಹಾಕಿ ಹಾಕ್ತೀವಿ ನಾವು. ಅಂಬರೀಷ್ ಅಣ್ಣನ ಹೆಂಡತಿನ ಗೆಲ್ಸ ಗೆಲ್ಲಿಸ್ತೀವಿ. ಕುಮಾರಸ್ವಾಮಿಗಳೇ, ಇದು ನಿಮ್ಗೊಂದು ನಾವು ಮಾಡ್ತಾ ಚಾಲೆಂಜಸ್ ಕುಮಾರಸ್ವಾಮಿಗಳೇ. ನೀವು ಮೊನ್ನೆ ಎಲ್ಲ ದರ್ಶನ್ ಬಗ್ಗೆ ಬೈದ್ರಿ, ಏನಕ್ಕೆ ಸ್ವಾಮಿ? ನೀವು ಮೊದ್ಲೆಲ್ಲ ಕಲ್ಸಿದ್ರ ಇದು ಚಿತ್ರರಂಗ ಯಾರು ಬಂದಿರಲಿಲ್ಲ ಸ್ವಾಮಿ ಕ್ಯಾನ್ವಾಸ್ಗೆ? ಅದೇ ಅಂಬರೀಷ್ ಅವರು ಇದು ನಿಂತಿರ್ಬೇಕಾದ್ರೆ ಎಲ್ಲಾರು ಬಂದಿರಲ್ಲ ಸ್ವಾಮಿ, ಅವಾಗ ಯಾರು ಏನ್ ಮಾತಾಡ್ಲಿಲ್ವಾ ಸ್ವಾಮಿ? ನೀವೇ ಕಲ್ಸಿದ್ರಲ್ಲ ಸ್ವಾಮಿ ಚಿತ್ರರಂಗ, ನೀವ್ಯಾರು ಕಲಿಸ್ತಿಲ್ವಾ? ಇವರು ಚಿತ್ರರಂಗದವರು ಅಂತಂದ್ರೆ ಯಾರು ಅಮೆರಿಕದಿಂದ ಬಂದಿಲ್ಲ ಸ್ವಾಮಿ?
ಮಗ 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 ಮಗ.
ಹಾ, ನಿಮ್ ಮಗ ಚಿತ್ರರಂಗದನಲ್ಲ ಸ್ವಾಮಿ? ಹಾ, ಅವನೊಬ್ಬ ಹೀರೋ ಅಲ್ವಾ? ಹೀರೋಗಳು ಬಂದವರ ಹಂಗೆ ಹಿಂಗೆ ಅಂತ ದರ್ಶನ್ ಬಗ್ಗೆ ಮಾತಾಡಿದಿರಿ. ಇದು ನಿಮ್ಮ ಇದಕ್ಕೆ ಇದು ಶೋಭೆ ತರಲ್ಲ ಸ್ವಾಮಿ, ಶೋಭೆ ತರಲ್ಲ. ನಾವೆಲ್ಲ ಎಲ್ಲ ನಾವು ಫ್ಯಾನ್ಸೇ, ನಾವೆಲ್ಲ ತಿರುಗ್ ಬಿದ್ರ ನೀವು Mandya ಜಿಲ್ಲೆಯಿಂದ ಬೂಟ ಕಿತ್ಕ ಹೋಗ್ಬೇಕಾಯ್ತ ಸ್ವಾಮಿ. ಇದಂತೂ ಕಡ ಖಂಡಿತ, ಕಡ ಖಂಡಿತ ಸ್ವಾಮಿ.
ಇವರು ಹೇಳಿರುವ ಮಾತು ಸರಿ ಇದೆಯಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.